ನಮಸ್ಕಾರ, ಸುಧಾಸ್ ಕಿಚನ್ಗೆ ಸ್ವಾಗತ. ಈಗ ನಾವು ಜೋಳ ಬಳಸಿ ಎರಡು ವಿಧದ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋದು ಹೇಗೆ ಅಂತ ನೋಡೋಣ. ನಾನು 1 ಕಪ್ ಜೋಳನ 6 ಗಂಟೆ ನೆನೆಸಿಟ್ಕೊಂಡಿರೋದು. ಉದ್ದಿನಬೇಳೆ ಅರ್ಧ ಕಪ್ ತೊಗೊಂಡಿದ್ದೀನಿ, ಇದನ್ನು 6 ಗಂಟೆ ನೆನೆಸಿಟ್ಕೊಂಡಿರೋದು. 1/4 ಕಪ್ನಷ್ಟು ಅಕ್ಕಿನ ಇದನ್ನು 6 ಗಂಟೆ ನೆನೆಸ್ಕೊಂಡಿರೋದು. ಎಲ್ಲ ರುಬ್ಬೋಕ್ಕೆ ರೆಡಿಯಾಗಿದೆ. ಮಿಕ್ಸಿ ಜಾರಿಗೆ ಮೊದಲು ಉದ್ದಿನಬೇಳೆ ಹಾಕ್ಕೊಳ್ಳೋಣ, ನುಣ್ಣಗೆ ರುಬ್ಕೊಳ್ಳೋಣ. 1/4 ಕಪ್ನಷ್ಟು ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೊಳ್ಳೋಣ. ನುಣ್ಣಗೆ ಮತ್ತು ಗಟ್ಟಿಯಾಗಿ ರುಬ್ಕೊಂಡಿರೋದು ಈ ಥರ ನುಣ್ಣಗಿರಬೇಕು. ಪಾತ್ರೆಗೆ ತಕ್ಕೊಳ್ಳೋಣ. ಜಾರಿಗೆ ನೆಂದಿರೋ ಜೋಳ ಹಾಕ್ಕೊಳ್ಳೋಣ, ಅಕ್ಕಿ ಸೇರಿಸ್ಕೊಳ್ಳೋಣ. ಜೋಳ ಬಳಸಿ ಮಾಡೋ ಅಡುಗೆ ತಿಂಡಿಗಳು ತುಂಬ ಹೆಲ್ದಿಯಾಗಿರುತ್ತೆ, ಗ್ಲೂಟೆನ್ ಫ್ರೀ. ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಳ್ಳೋಣ. ನೋಡಿ, ಇಷ್ಟೇ ಗಟ್ಟಿಯಾಗಿ ರುಬ್ಕೊಂಡಿರೋದು. ನಾನು ಟೋಟಲಾಗಿ 3/4 ಕಪ್ನಷ್ಟು ನೀರು ಬಳಸಿ ರುಬ್ಕೊಂಡಿರೋದು. ನೋಡಿ, ಈ ಥರ ಇರಬೇಕು. ತುಂಬ ನುಣ್ಣಗೂ ಬೇಡ, ತುಂಬ ತರಿ ತರಿನೂ ಬೇಡ. ಈಗ ಮುಟ್ಟಿದರೆ ಸ್ವಲ್ಪ ಕೈಯಲ್ಲಿ ಚಿರೋಟಿ ರವೆ ಥರ ಫೀಲ್ ಆಗಬೇಕು, ಆ ಥರ ರುಬ್ಕೋಬೇಕು. ಒಂದ್ಸರಿ ರುಬ್ಬಿರೋ ಉದ್ದಿನಬೇಳೆ ಹಿಟ್ಟು ಸ್ವಲ್ಪ ಕೈ ಆಡಿಸ್ಕೊಂಬಿಡೋಣ. ರುಬ್ಕೊಂಡಿರೋ ಜೋಳದ್ದು ಮಿಕ್ಸ್ ಹಾಕ್ಕೊಳ್ಳೋಣ. ಉಪ್ಪು ಈಗಲೇ ಸೇರಿಸ್ಕೊಂಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋದ್ರಿಂದ ಹಿಟ್ಟು ಚೆನ್ನಾಗಿ ಹುದುಗು ಬರುತ್ತೆ. 8 ಗಂಟೆ ನೆನೆಯೋಕೆ ಬಿಡೋಣ. ಮಿಶ್ರಣ 8 ಗಂಟೆ ನೆಂದಿರೋದು ನೋಡಿ, ಎಷ್ಟು ಚೆನ್ನಾಗಿ ಹುದುಗು ಬಂದಿದೆ. ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸರಿ ಚೆನ್ನಾಗಿ. ಇದನ್ನೀಗ ಇಡ್ಲಿ ಸ್ಟ್ಯಾಂಡಿಗೆ ಹಾಕ್ಕೊಳ್ಳೋಣ. ಇಡ್ಲಿ ಸ್ಟ್ಯಾಂಡಿಗೆ ಪ್ಲೇಟಿಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ. ಈಗ ಮಿಶ್ರಣ ಹಾಕ್ಕೊಳ್ಳೋಣ. ನೀವು ಅಕ್ಕಿ ಹಾಕಿ ಬರೀ ಅಕ್ಕಿ ಹಾಕಿ ಮಾಡಿರೋ ಇಡ್ಲಿಗೂ ಇದಕ್ಕೂ ಟೇಸ್ಟಲ್ಲಿ ಏನೂ ಡಿಫ್ರೆನ್ಸ್ ಅನಿಸೋದೇ ಇಲ್ಲ.
ಬೇಯಿಸೋಕ್ಕಿಡೋಣ. ನೀರು ಬಿಸಿಯಾಗಿದೆ, ಬೇಯೋಕ್ಕಿಡೋಣ. ಮೀಡಿಯಮ್ ಫ್ಲೇಮಲ್ಲಿ 7ರಿಂದ 8 ನಿಮಿಷ ಬೇಯಿಸ್ಕೊಳ್ಳೋಣ. ಆಗಿದೆ ಇಡ್ಲಿ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆಯೋಣ. ತಣ್ಣಗಾಗಿದೆ. ಸುಲಭವಾಗಿ ಎಣ್ಣೆ ಹಚ್ಚೋದ್ರಿಂದ ಸುಲಭವಾಗಿ ಬರ್ತವೆ. ಜೋಳದ ಇಡ್ಲಿ ರೆಡಿಯಾಗಿದೆ. ಇಡ್ಲಿ ಎಷ್ಟು ಹಗುರವಾಗಿದೆ. ನಿಮಗಿದು ಜೋಳದ ಇಡ್ಲಿ ಅಂತೇಳಿ ಅನಿಸೋದೇ ಇಲ್ಲ. ಇದೇ ಬ್ಯಾಟ್ರ್ ಬಳಸಿ ನಾವೀಗ ಪಡ್ಡು ಮಾಡೋದು ಹೇಗೆ ಅಂತ ನೋಡೋಣ. ನೀವು ಈ ಬ್ಯಾಟ್ರ್ ಉಪ್ಪು ಹಾಕ್ದಂಗೆ ಇಟ್ಬಿಟ್ರೆ ನೀವು 3-4 ದಿನದವರೆಗೂ ಫ್ರಿಜ್ಜಲ್ಲೇ ಆರಾಮಾಗಿ ಇಟ್ಕೋಬೋದು. ಯಾವಾಗ ಬೇಕಾವಾಗ ಮಾಡ್ಕೋಬೋದು. ಬ್ಯಾಟರ್ಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಕರಿಬೇವು ಹಾಕ್ಕೊಳ್ಳೋಣ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ 1-2 ಈರುಳ್ಳಿ ಹೆಚ್ಕೊಂಡಿರೋದು. ಈರುಳ್ಳಿ ಹೆಚ್ಚು ಹಾಕ್ಕೊತಾ ಇರೋದು ಚೆನ್ನಾಗಿರುತ್ತೆ ಈರುಳ್ಳಿ ಹಾಕ್ಕೊಂಡಿರೋದ್ರಿಂದ. ಪಡ್ಡು ಮಿಕ್ಸ್ ಮಾಡ್ಕೊಳ್ಳೋಣ. ಪಡ್ಡು ಹಂಚು ಕಾಯಕ್ಕಿಟ್ಟಿದ್ದು ಎಣ್ಣೆ ಹಚ್ಚಿಟ್ಕೊಂಡಿದ್ದೀನಿ, ಕಾಯ್ದಿದೆ. ಈಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು ಸೈಡು ಚೆನ್ನಾಗಿ ಬೇಯಲಿ, ಅಲ್ಲಿವರೆಗೂ ತಿರುಗಿಸೋದು ಬೇಡ. ಲೋ ಫ್ಲೇಮ್ ಇಟ್ಕೊಂಡೆ ಬೇಯಿಸ್ಕೊಳ್ಳೋಣ. ಒಂದು ಸೈಡ್ ಚೆನ್ನಾಗಿ ಗರಿ ಗರಿ ಆಗಬೇಕು. ಈಗ ತಿರುಗಿಸಾಕೊಳ್ಳೋಣ. ನೋಡಿ, ಒಂದು ಸೈಡ್ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರು ಗರಿ ಗರಿಯಾಗಿ ಬಂದಿದೆ. ಎರಡು ಕಡೆಗೂ ಚೆನ್ನಾಗಿ ಬೆಂದಿದೆ, ಚೆನ್ನಾಗಿ ಕೆಂಪಾಗಿದೆ. ತೆಕ್ಕೊಳ್ಳೋಣ. ಪಡ್ಡಿಗೆ ಕಾಯಿ ಚಟ್ನಿ ಜೊತೆಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಈರುಳ್ಳಿದು ಹಾಕಿರೋದ್ರಿಂದ ನೀವು ಹಾಗೇನೂ ತಿನ್ಬೋದು. ರುಚಿಯಾದ ಜೋಳದ ಪಡ್ಡು ರೆಡಿಯಾಗಿದೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.